ಅದಕ್ಕೆ ಕೆಂಪಕ್ಕ ಇದಕ್ಕೆ ತಲೆಗೆ ಎಣ್ಣೆ ಹಾಕೊಂಡ್ ಬಾಚ್ಕೊಳ್ಳಿವ್ರಿ. ಏನ್ ಮಾಡಕ್ ಸುಮ್ಕಿರ್ ಮಗ, ತಲೆಗೆ ಬರೀ ಎಣ್ಣೆ ಬೇಡಕತ್ತೆ. ಈ ತಲೆಗೆ ಎಣ್ಣೆ ಏನ್ ಮಾಡಕ್ ಸುಮ್ಕಿರು, ಬೇಡಕ ನಾವು ಹೋಗಿ ಹಾಕತ್ತೀವಿ. ತಲೆಗೆ ಎಣ್ಣೆ ಹಾಕೊಂಡ್ ಬಚ್ಕೊಳ್ಬೇಕು ತಾನೆ. ಇಲ್ಲಕ್ಕ ಸುಮ್ಕಿರವ. ಆಯ್ತಾ ಕಾಪಿ? ಹ್ಞೂ ಆಯ್ತು. ಸೀರೆ ಉಟ್ಕೋಗಿ ಸಿಕ್ಕಿಲ್ಲ. ಯಾವ ಸೀರೆನೂ ಬೇಡ, ಏನು ಬೇಡ, ಸುಮ್ನಿರ. ಎಸದಿ ಯಾಕೆ ಎಸದಿ? ಸೀರೆ ಉಟ್ಕೋಗ್ರ ತೆಗೆದ್ ಮಡಗಿವ್ರಿ, ಹಂಗೆ ಓದಿರ. ಈಗ ಹೋಗ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ಬೇಕು, ಸುಮ್ನಿರು. ತಿರ್ಗಾ ಬೇರೆ ಸೀರೆ ಬೇರೆ ಚೆನ್ನಾಗಿರೋದು ಉಟ್ಕೊಂಡು ಹೋಗಿ ಅಲ್ಲಿ ಹೋಗಿ ಬಿಚ್ಚಾಕೊಂಡು ಪಚಾಕೊಂಡು ಯಾರು ಇದು ಮಾಡೋರು? ಹೋದಕ್ಷಣ ಈಗ ಈಗ ಆಲೇ ಸುಮಾರು ಹೊತ್ತಾಗ ಹೋಗೋದೆ. ಇನ್ನು ಅಷ್ಟಕ್ಕೂ ಟೈಮ್ ಇಲ್ಲ ಕಣ್ ಮಗ. ಹೋಗ್ಬಿಟ್ಟು ನೋಡ್ತೀನಿ, ರಸ್ಮೇರು ಕೆಂಪಕ್ಕವ್ರ ಮನೆ ಏನಾದ್ರು ಮಾಡಿಗಿಡಿ ರಸ್ ಕಿಸ್ಮಿ ನಾಷ್ಟಕ್ಕೆ ಮಾಡಿದರೆ ಒಂಚೂರು ಹಾಕ್ಸ್ಕೊಂಡು ತಿನ್ಕೊಂಡು ಹೋಯ್ತೀನಿ. ಕಾಸು ಇಸ್ಕೋಬೇಕು ಅಂತವು ಸಾಮಾನು ತಂದರೆ ಇನ್ನು ಹಬ್ಬಕ್ಕೆ ಯಾರು ಪಟೇಲಪ್ಪ ಕಾಸು ಕೊಡಕ್ಕಿಲ್ಲ ಕಣವ. ಹಂಗೆ ಹಿಂಗೆ ಅಂದ್ಬಿಡ್ತಾನೆ, ಕೆಲಸ ಮಾಡಿರೋ ಕಾಸೇ ಕೊಡಕ್ಕಿಲ್ಲ. ಅಯ್ಯ, ಅವನ್ ತವೇ ಬೇಕಾ ಬೇರೆ ತಕ ಹೋಯ್ಕಿವ ನೀನು? ಹೋಯ್ತೀನಿ ಅವ. ಅಯ್ಯೋ, ಯಾವಾಗಲೂ ಕೆಲಸ ಇರ್ತದೆ ಪಟೇಲಪ್ಪನ ಮನೇಲಿ. ಬೇರೆಯವ್ರು ಯಾವಾಗಲೂ ಆರು ತಿಂಗಳು ಮೂರು ತಿಂಗಳು ಮಾಡ್ಸ್ಕೊತಾರೆವ, ಸಾಕಾದದ. ನಾನು ರೂಢಿ ಮಾಡ್ಕೊಬಿಟ್ಟಿನಿ, ಯಾವಾಗಲೂ ಪಟೇಲಪ್ಪನ ಮನೆಗೆ ಕೆಲ್ಸಕ್ಕೆ ಹೋಗೋದು. ಇರಿ, ಒಂಚೂರು ಉಪ್ಪಿಟ್ನಾರು ಮಾಡ್ಕೊಡ್ತೀನಿ ಅಂದರೆ ಎಷ್ಟೊತ್ತಾಯ್ತಿತ್ತು? ಒಂಚೂರು ಕೆದಿ ಕೊಟ್ರು ತಿನ್ಕೊಳಕಾಯ್ತಿತ್ತಿಲ್ವಾ? ಹಂಗುವೆ ಜಯಣ್ಣಂಗೆ ಅಂತಿದ್ರು, ಇರ್ಸ್ಕೋ ಏನಾದ್ರು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು. ಇರೋದಕ್ಕೆ ಒಂದು ಹತ್ತು ಗಂಟೆ ಹತ್ತಿರ ತರಿಸ್ತೀನಿ ಮಟನ. ಅಡುಗೆ ಮಾಡ್ಕೊಟ್ರೆ ಊಟ ಗೀಟ ಮಾಡ್ಕೊಂಡು ಹೋಗಿವ್ರಂತೆ. ಮಗ ಹೋಗು. ಆ ಕಾರ್ನಾರಲ್ಲಿ ಮಿಕ್ಕಿರೋದು ಪಕ್ಕಿರೋದು ಎಲ್ಲ ರಾತ್ರಿ ತಿರ್ಗಾ ಕರ್ದ್ಲಲ್ಲ, ಇಲ್ಗೂ ಕೊಟ್ಟಿದ್ಲ ಜಯಣ್ಣಂಗೆ. ಇಲ್ಗೂ ಬೇ ಸಾರು ಇನ್ನೂ ಸಾರು ಇಲ್ವಾ? ಬೋಟಿ ಗೊಜ್ಜು ಅದು ಇದು ಅನ್ಕೊಂಡು ಬೇಕಾದಷ್ಟು ತಂದು ಮಡಗಿದ್ಲು ಕಣವ. ಅವ್ರು ಊಟ ಮಾಡಿದ್ರು. ನನಗಂತೂ ಅದಕ್ಕೆ ಕಾರ್ನಾರಲ್ಲಿ ಊಟ ಮಾಡಿದ್ನಲ್ಲ ಅಷ್ಟೇ ಕಣಕ್ಕೆ ಊಟ ಮಾಡೋಕ್ಕಾಗ್ಲಿಲ್ಲ. ನಾವು ಹೋದ್ವ ಬಕ್ಕ ಬಕ್ಕ ಅಂದ್ಬಿಟ್ಟು ಕರ್ದ್ಬಿಟ್ಟು ಹೋದ್ಲಲ್ಲ ಪದ್ಮ. ಏನು ಹೋದಕ್ಷಣವ ಎಲೆ ಹಾಕ್ಬಿಟ್ಟು ಉಣ್ಣಕ್ಕೆ ಇಕ್ಬಿಟ್ಲು ಕಣವ. ಹಾಕವಳೆ ಹಾಕವಳೆ ತಾಯಿ, ಅವ್ವ ಉಣ್ಣಂಗಿಲ್ಲ ಬಿಡಂಗಿಲ್ಲ. ಹಗ್ಲು ಮುಂದೆ ಕೂತೀವಿ. ಕಂಬ್ಳಿ ನನಗೂ ಬೇಡ ಸಂತ. ಆಗ ಉಂಡ್ಬಿಟ್ಟು ಹೋಗು ಹೊಸಿ ಒದ್ದಾಡಿಲ್ಲ ಕಣವ್ರ ಹತ್ರ, ಊಟ ಜಾಸ್ತಿ ಆಗ್ಬಿಟ್ಟು. ನಮ್ಮ ಪದ್ಮ ಮಾತ್ರವ ಕೈ ತುಂಬ ಇಕ್ತಾಳೆ ಏನೇ ಆದ್ರು ಅಲ್ವವ. ಅವಳ ಹಂಗೆ ಕನಕ, ಏನು ಮಾಡಿದ್ರು ಬಿಡಕ್ಕಿಲ್ಲ ಮಾತ್ರ. ಹಾಗೆಲ್ಲವ ಅಷ್ಟು ಕರೀತಿದ್ದಿಲ್ಲ. ಈಗ ಏನು ಮಾಡಿದ್ರು ಸಿಕ್ಕಲ್ ಮೇಲೆ ಅಷ್ಟನ್ನ ಜಜ್ಜಿದ್ರು ನಾನೇನಾರು ರಾತ್ರಿ ಹೋಗ್ಲಿಲ್ಲ ಅಂದ್ರೂ ಮುಡುಗ್ಬಿಟ್ಟಿರ್ತಾಳೆ ಎತ್ತೆ ಎಸದಕ್ಕಂಗೆ ಏನ್ಬಿಟ್ಟು. ಹೋದಾಗ ಈಗ ಕೊಡ್ತಾಳೆ ಮಾತ್ರ. ಅದ್ರಲ್ಲೆಲ್ಲ ಏನಿಲ್ಲ ಕಣವ, ಸುಮ್ಮನೆ ಇಲ್ದವ್ದು ಮಾತಾಡ್ಬೇಡ್ದು. ಅಯ್ಯೋ ಹೆಂಗೋ ಚೆನ್ನಾಗಿರ್ರವ ಅತ್ತೆ ಸಾವಿತ್ರಕ್ಕ ಅವರೆಲ್ಲ ಎಷ್ಟು ಚೆನ್ನಾಗಿದ್ರು ನೋಡುವಾಗ. ಹಂಗಿರಿ ಹಂಗೆ ಇವಿ ಕಣದ್ಕೆ ಯಾವತ್ತಿಗೂ ಇವತ್ತಿಗೂ ನಾವು ಹಂಗೆ ಇವಿ ಒಟ್ಟಿಗೆ, ಏನಿಲ್ಲ. ಮುಂದಕ್ಕೆ ಯಾರು ಗೊತ್ತು. ಅಲ ಅಲೋ ಕೆಂಪಕ್ಕ, ಓ ಹೇಳ್ರತ್ನಿ, ಏನ್ ಮಾಡ್ತಿದ್ಯವ? ಎದ್ಯಾಕ?
ನಾಷ್ಟಕ್ಕೆ ರೆಡಿ ಮಾಡ್ತೇನೆ ಕನಕ. ಮಾಡವ ಮಾಡು, ಹಳಿ ಮೈನ್ಗೆ ಹೊಸ ಹಳಿ ಮೈನ್ಗೆ ಅಡುಗೆ ಮಾಡಿ ಇಕ್ಕು. ಅಯ್ಯೋ ಏನು ಮಾಡ್ತೇನೆ ಕನಕ, ಒಂಚೂರು ಬಾತ್ ಮಾಡ್ಬಿಟ್ಟು ಮೊಸರು ಪಜ್ಜಿ ಮಾಡೋದ ಅಂದ್ಬಿಟ್ಟು ಒಂದು ನಾಲ್ಕ ಹಂಗೆ ಬೋಂಡ ಹಾಕೊಡೋದ ನಂಜಕ್ಕೆ ಅಂದ್ಬಿಟ್ಟು ಮಾಡ್ತೇವೆ. ಮಾಡು ಮಾಡು, ಅಚ್ಚುಕಟ್ಟಾಗಿ ಮಾಡು. ಅಯ್ಯೋ ಬಡವ್ರ ಮನೆ ಮದುವೆ ಮಾಡ್ಕೊಂಡೆ ಉಣ್ಣಕ್ಕೆ ತಿನ್ನಕ್ಕೆ ನ್ಯಾಯವಾಗಿಲ್ಲ ಅಂತ ಅನ್ಸ್ಕೊಬಿಡವ. ಒಬ್ರ ಮನೆ ಸಾಲ ಮಾಡೋದಾಗ್ಲಿ, ನಾಳೆ ದಿವ್ಸಕ್ಕೂ ನಮ್ಮ ಮಕ್ಳಿಗೂ ನನ್ನ ಮಾತು ಕೇಳಬೇಡ್ದು. ಮಾಡು ಅಚ್ಚುಕಟ್ಟಾಗಿ. ನಮ್ಮ ಅಪ್ಪನ ಮನೇಲಿ ಏನು ಇಕ್ಕಿದ್ರು ಏನು ಬಿಟ್ರು ಅಂತ ಮಾತಾಡ್ಬೇಡ್ದು, ಇಕ್ಕು ಅಚ್ಚುಕಟ್ಟಾಗಿ. ಅಯ್ಯೋ ಸಾಮಾನು ಇನ್ನು ಮದುವೆದು ಹೊಸಿ ಮಿಕ್ಕಿದದ, ಮಾದೇವನ್ಗೂ ಗೋವಿಂದನ್ಗೂ ತಗೊಂಡೋಗ್ಬಿಟ್ಟು ವಾಪಸ್ ಕೊಟ್ಬಿಡ್ರಪ್ಪ ಅಂತಂದ್ರುವೆ ಬೇಡ ಕತೆ ಮಡಿಕಳ್ರಟೆ ಅಂತ ಕುಂತದಲ್ಲ. ಮಡಿಕಳಿ ಊಟ ಮಾಡಿ ಮಡಿಕಂದು ಅಂತ ಕೂತವ್ರೆ. ಇನ್ನುವೇ ಐಟಿನಿ ಎಣ್ಣೆ ಮಿಕ್ಕದೆ, ಸಕ್ಕರೆ ಒಂದು ಇಪ್ಪತ್ತೈದು ಕೆ ಜಿ ಮಿಕ್ಕದೆ, ರವೆ ಗಿವೆ ಎಲ್ಲವ ಇನ್ನೂ ಒಂದು ವರ್ಷ ತಗೊಳಂಗಿಲ್ಲ ಕಣ್ ಕೆಂಪಕ್ಕ. ಮಡಿಕಲ್ರವ ಮಡಿಕಳಿ ಮಡಿಕಳಿ. ಅದಕ್ಕೆ ಊರ್ಗೋಸಿಯ ಇವರು ಏನು ಮಾಡಕ್ಕೆ ಇಷ್ಟೊಂದು ಕೊಟ್ಟು ಕಳ್ಸ್ಬಿಡು ಊರ್ಗೋಸಿ ಅಂತವ್ರೆ. ಕೆಂಪಕ್ಕ ನಾನು ಫೋನ್ ಮಾಡಿರೋದೇ ಮರ್ತ್ಬಿಟ್ಟಿನಿ ಸಂಜೆಗೆ ಸಾಸ್ರಕ್ಕೆ. ಅಯ್ಯೋ ಊರ್ಗೋಯ್ತೇವಿ ಕಣ್ ಮಗ ಮ- ರತ್ನ, ಹೋಗು ಬರ್ತಾರಂತೆ, ಹೋಗಿ ಸುಮ್ಮನೆ ಇರಾಗ ಮಾಡೋಗು. ಇಲ್ಲ ಕನಕ, ಇವರು ಕರ್ನಾರ ಎಷ್ಟು ಜೋರಾಗಿ ಮಾಡಿದ್ರಲ್ಲ, ಆ, ಮತ್ತೆ ಒಂದು ಹತ್ತು ಕೆ ಜಿ ಮಟನ್ ತಕೊಂಡು ಕರ್ಕ ಬರಲಿ ಬರಲಿ, ಅದು ಯಾರು ಬಂದವ್ರು ಬರಲಿ. ಒಂದು ಹತ್ತು ಕೆ ಜಿ ಮಟನು, ಒಂದು ಹತ್ತು ಕೆ ಜಿ ಚಿಕನು, ಎರಡು ಬೋಟಿ ಎಲ್ಲ ತಕೊಂಡು ಮಾಡೋದ ಕಣಮಿ ಶಾಸ್ತ್ರಕ್ಕೆ ಹೆಚ್ಚುಕಟ್ಟಾಗಿ ಅಂತ ಅಂತ ಕೂತವ್ರೆ. ಅದಕ್ಕೆ ಫೋನ್ ಮಾಡ್ದೆ ಕನಕ, ಗೊತ್ತಲಂತೆ ಬನ್ನಿ ಇಲ್ಲಿ. ಅಯ್ಯೋವ್ವ ನಿಂದ ಅಮ್ಮ ಅಂತೀನಿ, ಕಾಲು ಕಟ್ಕೊತೀನಿ ಕಣವ. ಸುಬ್ಬಣ್ಣ ನಾನು ನೋಡ್ದೆ ನಿಮ್ಮ ಸುಬ್ಬಣ್ಣನ ಯಾಸ್ವ ಹೆಂಗದೆ ಅಂತ ನೀರು ನುಯ್ಕೊಂಡಿಲ್ಲ ಹತ್ತಿಸ್ತಿಂದ ಕಣವ. ಬೆನುಜರ್ ಇಲ್ಲ ಅನ್ಕೊಂಡು ಇನ್ನ ನೀವು ಒತ್ತು ಹೋಗ್ಲಿಲ್ಲ ಅಂದ್ರೆ ಮಾತ್ರವ ಓಸಿ ಕುಣಿಯಕ್ಕಿಲ್ಲ ಅವನು. ಹ್ಞೂ ಬತ್ತೀನಿ ಸುಮ್ಕಿರು, ಹೋಗಿರೋರು ಮಾಡೋಗ್ರವ. ಏ ಕೆಂಪಕ್ಕ ಬಾ, ಇರೋರು ಏನು ಮಾಡೋರು? ಹ್ಞೂ ಕೊಡು ಕಮಲಕ್ಕನ್ಗೆ, ಅಕ್ಕ ಕಮಲಕ್ಕನ್ಗೆ. ಕಂಬ್ಲಿ ತಕ ಇಲ್ಲಿ ರತ್ನಿ ಫೋನ್ ಮಾಡಿ. ಅಲ್ಲ ಅಕ್ಕ ಕಮಲಕ್ಕ ಬಾ ಊರ್ಗೆ. ಅಯ್ಯೋ ಯಾಕವ ಇಲ್ಲಕ್ಕ ಸುಮ್ಕಿರು ರತ್ನಿ, ಕೆಲ್ಸಕ್ಕೆ ಒಪ್ಕೊಬಿಟ್ಟಿನಿ ಕಣವ. ನೋಡು ಇನ್ನು ಮೂರು ದಿವಸದೇ ಹಬ್ಬನ ನನಗೆ ಬಂದು ಕೂತ್ಕೊಂಡ್ರೆ ಅದವ. ಮನೇಲಿ ಇನ್ನು ತಿಂಡಿ ಗಿಂಡಿ ಏನು ಬೇಯಿಸಿಲ್ಲ ಕಣವ. ಅಯ್ಯೋ ಮೂರು ದಿವ್ಸ ಮುಂಚೆ ಬೇಯಿಸ್ಕೋಬೇಕಾ ಬಾಕ, ನಾಳೆ ಎದ್ದಿ ಹೊತ್ಕೆ ಹೊಂಟೋಗಿರಿ ಬನ್ನಿ, ಉಳ್ಸ್ಕೊಳಕಿಲ್ಲ ನಿಮ್ಮನ್ನ. ಅಕ್ಕ ನಮ್ಮ ಇದನ್ ಕೈಲಿ ಕುಡ್ರಲ್ಲಿ ಬಿಡ್ಸ್ಕೊಟ್ಟಾನ ಬಾಕ ಎದ್ದಿ ಬಿಟ್ಕೊಡ್ತಾನೆ, ಯಾರನ್ನಾರು ಕುಟ್ರಿಸ್ಕೊಡ್ತೀನಿ ಬೇಕಾದ್ರೆ ಬಿಟ್ಕೊಡ್ತಾನೆ ಬನ್ನಿ ನಿಮ್ದು ಅಮ್ಮ ಕನಕ. ಇನ್ನು ನಮ್ಮ ಹೊಟ್ಟೆವ್ರು ಬೇಜಾರು ಮಾಡ್ಕೊತಾರೆ ಕನಕ. ಕಮಲಕ್ಕ ಕೆಂಪಕ್ಕ ಎಲ್ಲ ಅಷ್ಟೊಂದು ಓಡಾಡ್ಕೊಂಡು ಇದು ಮಾಡವ್ರೆ ಅಂದ್ಬಿಟ್ಟು ಇದು ಖುಷಿ ಪಡ್ತಿದ್ರು ಕರ್ಸಮಿ ಎಲ್ಲಾರು ಅಂದ್ಬಿಟ್ಟು ಫೋನ್ ಮಾಡಕ್ಕೆ ಹೇಳಿದ್ರು ಅವರೇ ಕೊಡೋಣ. ಅಯ್ಯೋ ಪಾಪ ನಿನ್ ಗಂಡನ್ಗೋಸತಿ ಏನು ಅವ ಬತ್ತಿ ಸುಮ್ಮನಿರು, ಸಾಸ್ರಕ್ಕೆಲ್ಲ ಏನ್ ಮಾಡಕ್ಕೆ ಸುಮ್ಕಿರವ ಬೇಡ. ಏ ಬಾಕ ಸುಮ್ ಬನ್ನಿ ನೀವು, ಬೆಳಿಗ್ಗೆ ಕಳ್ಸ್ಕೊಟ್ಟನ್ ಬಾಕ ಹೊತ್ತಿಗೆ ಐದು ಗಂಟೆ ರಾತ್ರಿ ಕಳ್ಸ್ಕೊಟ್ಟನ್ ಬಾ. ಸದಿ ಸದಿ ಕೊಡಿ ಅಲ್ಲ ಹೇಳ್ರತ್ತ ಕೇಳ್ತದೆ ಕತೆ ಬವ್ವ ಬಾ ಕೆಂಪಕ್ಕನ್ ಕಮಲಕ್ಕನ್ ಕುಟೆ. ಅಯ್ಯೋ ಈ ಸಾಸ್ರಕ್ ಬೇರೆ ಬರ್ದರೇನು, ಸುಮ್ಮನೆ ಮಾಡೋಗಿ. ಏ ಒಂದ್ ಎರಡು ಕೆಜಿ ತಕೊಂಡು ಬಂದವ್ರಿಗೆ ಕಳ್ಸೋಗಕ್ಕ. ಇಲ್ಲ ಕತೆ ಬವ್ವ ಬಾ ಬಾ, ಓಡಾಡ್ಕೊಂಡು ಅಷ್ಟೆಲ್ಲ ಮಾಡ್ಬಿಟ್ಟು ಈಗ ಯಾಕೆ ಶಾಸ್ತ್ರಕ್ಕೆ ಬರ್ಬೇಡ್ದು ಅಂತ ಹೇಳಿದದ. ಸುಮ್ಮನೆ ನೀವು ಒಳ್ಳೆ ಎಲ್ಲ ಅಮೃಸ್ಕೊಳ್ದ ನೀನು. ಇಲ್ಲ ಕತೆ ಬಾ ಬಾ ಬವ್ವ. ಹಲೋ ಕೆಂಪಕ್ಕ ಹೇಳ್ರತ್ನಿ ಅಕ್ಕ ಹೆಂಗ್ ಮಾಡೋದವ? ಅಯ್ಯೋ ಕಾಣಕಂತ ಹೋಗು, ಕೆಲ್ಸಕ್ಕೆ ಹೋಗ್ಬೇಕು ಕನಕ ನಾನು.
ನನ್ನ ಅದಕ್ಕೆ ನಾನು ಹೋಯ್ತೀನಿ ಅಂದಿದ್ದು. ನಾನು ನಾನು ಉಳ್ಕೊಳ್ಳೆ ಬೇಡದಾಗಿತ್ತು. ಅದಕ್ಕೆ ಓ, ನಿಮ್ಮ ಮನೆ ಕರೆ ನೀನು ಅಬ್ಲೆ ಮಾಡ್ಕೊಂಡು ಯಾಕಂಗಾರೆ ಹಬ್ಬಕ್ಕೆ ಬರೋದು ಬೇಡ ನಾನು <laughs> ಬರ್ಬೇಕು ಕಣವ. ಮತ್ ಬಕ್ಕ. ಸರಿ ಆಯ್ತು, ಬರ್ತೀನಿ ಬಿಡವ. ಹೋಗದಕ್ಕ ಉಂಕನು ಹೋಗದ ನಡಿಯತ್ತಾಗೆ ಎಸದಿ ಹೋಗದ ಅಲ್ವಾ? ಆ ಪಾರ್ಟಿ ಫೋನ್ ಮಾಡ್ತಾರೆ ನಡ್ರದ್ಕೆ ತಗೆ ಓಟ್ ಬಂದ್ಬಿಡದ. ನಾಳೆ ಬೆಳಿಗ್ಗೆ ಕಳ್ಸ್ಕೊಟ್ಬಿಡ್ಬೇಕು ಮಾತ್ರವೇ. ಓ, ನೀವ್ ಇರ್ತೀವಿ ಯಾರು ಬಿಡಕ್ಕಿಲ್ಲ ಕತೆ. ನಮ್ಮ ಇದನ್ ಕುಟೆ ಯಾತಾದ್ರೆ ಕೂಟ್ರಿಗೆ ಇಸ್ಕೊಡ್ತೀನಿ, ತಗೊಂಡೋಗಿ ಬಿಟ್ಬಿಟ್ಟು ಬರ್ತಾನೆ ಬನ್ನಿ. ಕುಟ್ರಲ್ಲಿ ಯಾಕೆ ಬಸ್ಗೆ ಹೋಯ್ತೀವಿ, ಓದ್ಲಂತೆ ಹೋಗಕ್ ಬಿಡ್ಬೇಕು ಕಣವ ಮಾತ್ರ. ಆಯ್ತು ಕೆಂಪಕ್ಕ, ಬನ್ನಿ ಬನ್ನಿ. ಆ, ಈಗ ಸರಿಯಾಗಿ ಆಯ್ತು ಕಣ್ ಕೆಂಪಕ್ಕ. ಅಯ್ಯೋ, ಇನ್ನು ಏನ್ ಮಾಡಿ ಸುಮ್ಕಿರಿ ಸದಿ ಅತ್ತಾಗೆ ಬೇಜಾರ್ ಮಾಡ್ಕೊತಾಳೆ. ಅವಳಿಗೂ ಇನ್ನು ಯಾರು ಹೋದಾರಲ್ಲ ಅವ್ರ ಮನೆಗೆ, ಜಾಸ್ತಿ ನಂಟನಾಲರ ನಾವೇ ಪಾಪ. ಸುಮ್ಮನಿರತ್ತಾಗ ನೀ ಏನು ಮಾಡಿ ಬೆಳಿಗ್ಗೆ ಎದ್ದೆ ಹೊತ್ತಿಗೆ ಹೊಂಟೋಗದ. ಅಯ್ಯೋ, ಏನ ಪಾಟಿ ಫೋನ್ ಮಾಡ್ತಾ ಕೂತವಳೆ, ಏನು ಹೋಗ್ಲಿಲ್ಲ ಅಂದ್ರೆ ಏನು ಅನ್ಕೊಳಕ್ಕಿಲ್ವವ. ಸರಿ ಅದಕ್ಕೆ ಆಯ್ತು. ಓ, ಊರ್ಗ್ ಹೋಯ್ತಾ ಇದೀರಂತೆ? ಸರಿ ಬಿಡು. ಯಾರವ ಹೇಳ್ದರು ರತ್ನಾಕ ಫೋನ್ ಮಾಡಿತ್ತು ಅದೇ ಕೆಂಪಕ್ಕ. ಅದಕ್ಕೆ ಇದಕ್ಕೆ ಆಡ್ತಾ ಇದೀರಿ? ಹತ್ರನೇ ಎಲ್ಲಿ ಶಾಸ್ತ್ರಕ್ಕೆ ಹೋಗದ ನಾವು ಅಂತ. ಅಯ್ಯೋ ಹೋಗವ, ನಾನ್ ಕೆಲ್ಸಕ್ಕೆ ಹೋಗ್ಬಿಡಕ್ಕಿಲ್ಲಕತ್ ನೀವು. ಅಯ್ಯ, ನಡೀರಿ, ಹೋಗಿರೋಂತೆ ಕೆಲ್ಸಕ್ಕೆ. ಕೆಲಸ ಮಾಡೋದು ಯಾವಾಗ್ಲೂ ಇದ್ದಿದೆಯೇ. ಇರ ಇರು ಕೆಂಪಕ್ಕ, ಇಲ್ಗಡೆನೆ ಹೋಗಾಯ್ತದೆ. ನಾವು ಒಂದು ಐದು ಜನ ಕರ್ಕೊಂಡು ಹೋಗೋದ ಅನ್ಕೊಂಡು ಇದ್ವಾ. ಈ ಫೋನ್ ಮಾಡಾರೆ ಮಟನು ಚಿಕನು ಏನೋ ತಗೊಂಡಿವಿ, ಹತ್ತು ಹತ್ತು ಕೆ ಜಿ ಮಟನು, ಹತ್ತು ಕೆ ಜಿ ಚಿಕನು, ಬೋಟಿ ಏನೋ ತಗೊಂಡಿವಿ, ಕರ್ಕ ಬನ್ನಿ, ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಜನ ಕಟ್ಲಿವೆ ಅಂತ ಅಂದವ್ರೇಕ. ಅದಕ್ಕೆ ಒಂದು ಟಂಪ್ತಂಗೆ ಮಾಡಿದೆ. ಆ ಪೇಟ ಕೇಳಿನಿ ಕನಕ, ಹೋಗೋದ ಎಲ್ಲ ಇಲ್ಲಿಂದನೇ ಪ್ಯಾಕೇಜ್ ಕೇಳಿದೆ. ಅಯ್ಯೋ, ಅಲ್ಲ ಅಡುಗೆ ಗಿಡ್ಗೆ ಮಾಡೋರು ಮಾಡ್ಕತ್ತಾರ, ಸುಮ್ಮನಿರಿ, ಜೊತೆಲಿ ಹೋಗಾಯ್ತದೆ. ಅದಕ್ಕೆ ಹೋಗಾಯ್ತದೆ ಬಿಡ್ರದ್ಕೆ ತೆಗೆ ಪದ್ಮನ್ ಜೊತೆ ಹಂಗಂದಿ ರತ್ನಾಕನ್ ಫೋನ್ ಮಾಡಿ ಆ, ಬರ್ತೀವಿ ಅಂತ. ಹೊಸಿ ವಾಲ್ತ ಕೋಟ್ ಬರಕಾಯ್ತದೆ. ಹೊಸಿ ತಡಗಿಡ್ನಿಕಾಯಿ ಕುಯ್ಕಳಿವ್ರಂತೆ ಮನೆಗೆ. ಅಯ್ಯೋ, ಅಲ್ಲಿ ಎಲ್ಲ ಎಲ್ಲಿ ಹೊತ್ಕೊಂಡು ಹೋದಿಯವ? ಇನ್ನು ನಾಳೆಗೆ ನಾವು ಊರ್ಗೆ ಹೋಗೋದು. ಮಾದೇವ ರಶ್ಮಿ ಲತಾ ಗೋವಿಂದರ್ ಬರಕ್ಕಿಲ್ವಾ? ಕಾರ್ಗೆ ಹಾಕ್ಬಿಡೋದು, ತಗೊಂಡು ಹೋಯ್ತಾರೆ. ಹ್ಮ್, ಹಂಗೆ ಮಾಡೋದ ಬಿಡವ. ಒಂಕತ್ ಬುಡಿ, ಹಂಗೆ ಮಾಡಿ ಕುಯ್ಕೊಳ್ಳಿ. ತಡ್ನಿಕಾಯಿ ಕೂದಿ ರೆಡಿ ಮಾಡ್ಕೊಳ್ಳಿ. ಆಟೋಕ್ಕೆ ಹಾಕೊಂಡು ಹೋದ್ರೆ ಅಲ್ಲಿ ಬೇಕಾದ್ರೆ ಇದು ಮಾಡಿವ್ರಂತೆ, ಕಾರ್ಗೆ ಹಾಕ್ಬಿಟ್ರೆ ತಗೊಂಡು ಹೋಯ್ತಾರಂತೆ. ಅವ್ವ ಪದ್ಮ ಬಾ ಕೂತ್ಕೊ, ಕಾಪಿ ಮಾಡ್ಬಿಟ್ಟು ಬಂದಿನ ಒಲೆ ಮೇಲೆ ತರಕ ಒಂಚೂರ ನಾನು ಕಾಯಿಸ್ನೇಲಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.